Hi friends, welcome back to my channel. ನಾನು ಶೋಭಾ. ನಾನಿವತ್ತು ತುಂಬಾ ರುಚಿಯಾಗಿರುವಂಥ, ನಾವು ಚಿಕ್ಕವರಿದ್ದಾಗ ತಿಂತಾ ಇದ್ದಂಥ ಆಮ್ ಪಾಪಡ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತು ಮಾವಿನ ಹಣ್ಣಿಂದ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೊ ಇದರ ಮುಂಚೆ ವಿಡಿಯೋ ಕೂಡ ನಾನು ಮಾವಿನಕಾಯಲ್ಲಿ ಮಾಡಿದ್ದೆ ಆಮ್ ಪಾಪಡು, ಅದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ತುಂಬಾ ನ್ಯಾಚುರಲ್ ಆಗಿ, ಸೊ ಯಾವುದು ಫುಡ್ ಕಲರ್ ಯೂಸ್ ಮಾಡ್ದಿರೆ ಮನೆಯಲ್ಲಿ ಆಮ್ ಪಾಪಡ್ ಮಕ್ಕಳಿಗೆ ಇಷ್ಟ ಆಗೋ ರೀತಿಯಲ್ಲಿ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ವ್ಲಾಗ್ಸ್ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಆಮ್ ಪಾಪಡ್ ರೆಸಿಪಿಯೊಂದಿಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಮೂರು ಮಾವಿನ ಹಣ್ಣು ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾವಿನ ಹಣ್ಣನ್ನ ತಗೊಳ್ಳಿ. ಮಾವಿನ ಹಣ್ಣು ನೀಟಾಗಿ ವಾಶ್ ಮಾಡಿ, ಸೊ ಅದರ ಪಲ್ಪ್ ಮಾತ್ರ ತೆಗೆದು ನಾನು ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಳ್ದಿರೇನೆ ರುಬ್ಬಿಟ್ಕೊಳ್ತಾ ಇದ್ದೀನಿ. ಅಂದರೆ ಸ್ಮೂತಿ ರೀತಿಯಲ್ಲಿ ರುಬ್ಕೊಳ್ಬೇಕು, ನೈಸಾಗಿ ಪೇಸ್ಟಾಗಿ ರುಬ್ಕೊಂಬರೋಣ. ಹಾಗೆ ಗ್ಯಾಸ್ ಆನ್ ಮಾಡಿ ದಪ್ಪ ತಳ ಇರೋಂಥ ಒಂದು ಕಡಾಯಿನ ಇಟ್ಟಿದ್ದೀನಿ. ಸೊ ಪ್ಯಾನು ಕಡಾಯೋ ಏನಾದರೂ ಇಟ್ಕೋಬೋದು. ಸೊ ನಾನಿಲ್ಲಿ ಪ್ಯಾನ್ ಇಟ್ಟಿದ್ದೀನಿ. ಸೊ ಈ ಪ್ಯಾನಲ್ಲಿ ನಾನು ಇವಾಗ ನಾವು ರುಬ್ಬಿರೋ ಅಂಥ ಆ ಮಾವಿನ ಹಣ್ಣು ಪಲ್ಪ್ ಏನಿದೆ ಎಲ್ಲನೂ ಸೇರಿಸಿ ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಹಾಕಿ ಕೈ ಬಿಡಲಾರ್ದೆ ನಿಧಾನಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊತಾ ಇದ್ದಂಗೆ ಇದು ಗಟ್ಟಿ ಆಗ್ತಾ ಬರುತ್ತೆ. ಇದು ಗಟ್ಟಿ ಆಗ್ತಾ ಇದ್ದಂಗೆ ನಾವು ತಿರ್ಗಿಸ್ಕೊತಾ ಇದ್ದಂಗೆ ಲಾಸ್ಟಲ್ಲಿ ನಾವು ಇನ್ನೇನು ಇಳಿಸ್ತೀವಿ ಅಂದಾಗ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಹಾಗೆ ಖಾರದ ಪುಡಿ, ಒಂದು ಸ್ವಲ್ಪ ಲಿಂಬೆಹಣ್ಣು ಇಷ್ಟು ಹಾಕಿದ್ರೆ ನಮಗೆ ಹುಳಿ ಸಿಹಿ ಖಾರ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂಥರ ಕಟ್ಟ ಮಿಠ ಥರ ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ನೀವು ಅಂಗಡಿಗಳಲ್ಲಿ ಏನು ತಿಂದಿರ್ತೀರೋ ಚಿಕ್ಕವರಿದ್ದಾಗೂ ಇವಾಗೂ ಕೂಡ ಮಕ್ಕಳು ತಗೊಂಡು ತಿಂತಾ ಇರ್ತಾರೆ ಅಂತ ಹಪ್ಪಳ. ಮಾವಿನ ಹಣ್ಣು ಸೀಸನ್ನು, ಮಾವಿನಕಾಯಿ ಸೀಸನ್ ಇದ್ದಾಗ ಈ ರೀತಿಯಾಗಿ ಹಪ್ಪಳ ಮಾಡಿ ಒಣಗಿಸ್ಕೊಂಡು ನಾವು ಇಟ್ಕೊಂಡ್ಬಿಟ್ರೆ ಸುಮಾರು ದಿವಸ ಗಂಟೆ ಇಡ್ಬೋದು. ಆರು ಏಳು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಪಕ್ಕಕ್ಕೆ ಏನಾದರೂ ಸಿಕ್ಕಿದ್ರೆ ಬೇಗ ಬೇಗನೆ ಖಾಲಿ ಮಾಡಿಬಿಟ್ಟಿರ್ತಾರೆ. ಸೊ ಅಷ್ಟು ಚೆನ್ನಾಗಿರತ್ತೆ ಇದು. ಹುಳಿ ಸಿಹಿ ಖಾರ ಆ ಥರ ಚೆನ್ನಾಗಿರತ್ತೆ. ಸೊ ಈ ಥರ ಟ್ರೈ ಮಾಡಿ ಆ ಮಾವಿನ ಹಣ್ಣು ಸೀಸನ್ ಬಂದಾಗ. ಸೊ ಮಾವಿನ ಹಣ್ಣಲ್ಲೂ ಮಾಡ್ಬೋದು, ಮಾವಿನಕಾಯಲ್ಲೂ ಮಾಡ್ಬೋದು. ಸಖತ್ ಟೇಸ್ಟಿಯಾಗಿರೋಂಥ ಆಮ್ ಪಾಪಡ್ ಸಖತ್ ರುಚಿಯಾಗಿರುತ್ತೆ. ಏನಂದರೆ ಒಣಗಿಸ್ಕೊಳ್ಳೋದು ಒಂದು ಸ್ವಲ್ಪ ಲೇಟ್, ಅಂದರೆ ಎರಡು ಮೂರು ದಿವಸ ಬೇಕಾಗತ್ತೆ. ನೀವು ತೆಳುಗೆ ಹಪ್ಪಳ ಹಾಕಿದ್ರೆ ಒಂದು ದಿವಸಲ್ಲೇ ಒಣಗಿಸ್ಕೋಬೋದು. ಸ್ವಲ್ಪ ದಪ್ಪಾಗಿ ಹಪ್ಪಳ ಹಾಕಿದ್ರೆ ಎರಡರಿಂದ ಮೂರು ದಿವಸ ಒಳ್ಳೆ ಬಿಸಿಲಲ್ಲಿ ಒಣಗಿಸ್ಕೋಬೇಕಾಗತ್ತೆ.
ಆಗಿದೆಯಾ ಇಲ್ವಾ ಅಂತ ಹೇಳಿ ಒಂದ್ಸರಿ ಚೆಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಈ ರೀತಿ ಕೈಲಿ ಮುಟ್ ನೋಡಿದ್ರೆ ನಮಗೆ ಅಂಟು ರೀತಿಯಲ್ಲಿ ಬರಬೇಕು, ಅವಾಗ ಆಗಿದೆ ಅಂತ ಹೇಳಿ ಇನ್ನೊಂದು ಎರಡು ನಿಮಿಷ ಆಗಬೇಕು. ಸೊ ಇದು ಆಗೋ ಮೂಮೆಂಟ್ ಬಂದಾಗ ನಾವು ಒಂದು ಅರ್ಧ ಲಿಂಬೆ ಹಣ್ಣಿನ ಜ್ಯೂಸ್ನ ಹಾಕೊಂಡು ಮತ್ತೆ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಆದಮೇಲೆ ಸೊ ಸೌಟಿಂದ ಎತ್ತು ಹಾಕಿದ್ರೆ ನಮಗೆ ಜೆಲ್ಲಿ ರೀತಿಯಲ್ಲಿ ಬೀಳಬೇಕು. ಅವಾಗ ಜಾಸ್ತಿ ದಿವಸ ನಾವು ಸ್ಟೋರ್ ಮಾಡಿ ಇಡ್ಬೋದು. ನೋಡಿ, ಇನ್ನೊಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ನಮಗೆ ಇದು ತಳ ಕೂಡ ಬಿಡತ್ತೆ, ಮತ್ತೆ ತುಂಬಾನೇ ಚೆನ್ನಾಗಿ ಜೆಲ್ಲಿ ರೀತಿಯಲ್ಲಿ ಆಗುತ್ತೆ. ಒಂದು ಸೌಟಲ್ಲಿ ಎತ್ತು ನೋಡಿದ್ರೆ ನಮಗೆ ಜೆಲ್ಲಿ ರೀತಿಯಲ್ಲಿ, ಅಂದ್ರೆ ಕಟ್ ಮಾಡಿ ಬೀಳಬಾರ್ದು, ಒಟ್ಟಿಗೆ ಬೀಳ್ತಾ ಇರಬೇಕು ಅಲ್ಲಿವರೆಗೂ ನಾವು. ನೋಡಿ ಆಗಿದೆ. ಅವಾಗೆ ನೋಡಿದಕ್ಕೂ ಮತ್ತೆ ಇವಾಗ ನೋಡ್ತಾ ಇರೋದಕ್ಕೂ ಎಷ್ಟೊಂದು ಗಟ್ಟಿ ಥಿಕ್ನೆಸ್ ಬಂದಿದೆ ಅಂತೇಳಿ. ಸೊ ಇಷ್ಟು ಬಂದ್ರೆ ಸಾಕಾಗತ್ತೆ ನಮಗೆ, ಆಮ್ ಪಾಪಡ್ ಪರ್ಫೆಕ್ಟ್ ಆಗಿ ಆಗಿರತ್ತೆ. ಸೊ ಇವಾಗ ನಾವು ಎಣ್ಣೆ ಸವರಿ ಏನ್ ಇಟ್ಕೊಂಡಿದ್ವೋ ತಟ್ಟೆನ, ಅದರಲ್ಲಿ ನೀವು ಬೇಕಾದ್ರೆ ಒಂದೇ ತಟ್ಟೆಯಲ್ಲಿ ದಪ್ಪ ಆಗಿ ಕ್ಯಾಂಡೀಸ್ ತರ ಮಾಡ್ಕೋಬಹುದು. ಇಲ್ಲಿ ನಾನು ನೋಡಿ ಇವಾಗ ಗ್ಯಾಸ್ನ ಆಫ್ ಮಾಡಿದ್ದೀನಿ.
ಈ ಹದಕ್ಕಿದ್ದಾಗ ಗ್ಯಾಸ್ನ ಆಫ್ ಮಾಡಿಕೊಂಡು ಇನ್ನೇನು ನಾವು ಎಣ್ಣೆ ಸವರಿ ಇಟ್ಟಿದ್ವಲ್ಲ ಅದೇ ತಟ್ಟೆಗೆ ನಾನು ಎರಡು ತಟ್ಟೆಗೆ ಹಾಕೋತಾ ಇದ್ದೀನಿ. ಅಂದರೆ ನಾನು ಸ್ವಲ್ಪ ತೆಳುಗೆ ಹಾಕೋತಾ ಇದ್ದೀನಿ. ನೀವು ಇನ್ನೊಂದು ಸ್ವಲ್ಪ ದಪ್ಪ ಕ್ಯಾಂಡಿ ರೀತಿ ಬೇಕು ಅಂದರೆ ಒಂದೇ ತಟ್ಟೆಯಲ್ಲಿ ಹಾಕ್ಕೊಂಡು ಒಂದು ಐದು ದಿವಸ ಒಣಗಿಸ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ದಪ್ಪ ಆಗಿ ನೀವು ಕ್ಯಾಂಡಿ ರೀತಿಯಲ್ಲಿ ಒಣಗಿಸ್ಕೊಳ್ಳೋದಾದರೆ. ಇಲ್ಲಿ ನಾನು ಹಪ್ಪಳ ರೀತಿ ಅನ್ನೋದಕ್ಕೋಸ್ಕರ ಎರಡು ಬಿಸಿಲು ಫುಲ್ಲು ಎರಡು ದಿವಸ ಇಟ್ಟಿದ್ದೀನಿ. ಒಳ್ಳೆ ಬಿಸಿಲಿಗೆ ಎರಡರಿಂದ ಮೂರು ದಿವಸ ಇಟ್ಕೊಳ್ಳಿ. ಬಿಸಿಲಿಲ್ಲ ಅಂದರೆ ಒಂದು ನೆರಳಲ್ಲಿ ಫ್ಯಾನಲ್ಲಾದರೂ ಒಂದು ಐದು ದಿವಸ ಇಡಬೇಕಾಗತ್ತೆ. ಸೊ ನೀವು ಬಿಸಿಲಿದ್ದರೆ ಎರಡು ದಿವಸ ಆದರೆ ಸಾಕಾಗುತ್ತೆ. ನೋಡಿ, ಒಂದು ಮೂರು ದಿವಸ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಪರ್ಫೆಕ್ಟಾಗಿ ಒಣಗಿದೆ ಅಂತೇಳಿ. ಮತ್ತು ನಾವು ಹಿಂಗೆ ಎಣ್ಣೆ ಸವರೋದು ಏನಕ್ಕೆ ಅಂದರೆ ನಾವು ತೆಗೆದಾಗ ಈ ರೀತಿ ಈಸಿಯಾಗಿ ಹಪ್ಪಳ ನಮಗೆ ನೀಟಾಗಿ ಬರಬೇಕು. ಸೊ ಅದಕ್ಕೋಸ್ಕರ ನಾನು ಎಣ್ಣೆನ ಹಚ್ಚಿದ್ದೆ. ಇವಾಗ ಹಪ್ಪಳ ನೀಟಾಗಿ ಆಗಿದೆ. ಇದನ್ನು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡಿಕೊಂಡು ನಾವು ಒಂದು ಬಾಟ್ಲಲ್ಲಿ ಹಾಕ್ಕೊಂಡು ಇಟ್ಕೋಬೋದು. ಸೊ ಆಚೆನೇ ಇಡ್ಬೋದು, ಇಲ್ಲ ಫ್ರಿಜ್ಜಲ್ಲೂ ಇಡ್ಬೋದು. ಫ್ರಿಜ್ಜಲ್ಲಾದರೆ ವರ್ಷಾನುಗಟ್ಲೆ ಇಟ್ಕೋಬೋದು. ಆಚೆ ಇಟ್ಕೊಂಡಾದರೆ ಆರು ಏಳು ತಿಂಗಳವರೆಗೂ ಇಟ್ಕೊಂಡು ತಿಂದ್ರೂ ಏನು ಹಾಳಾಗಲ್ಲ. ಬಟ್ ನಾವು ಮಾಡಿರೋ ತುಂಬಾ ಕಡಿಮೆ ಕ್ವಾಂಟಿಟಿ ಆಗಿರೋದ್ರಿಂದ ನಮಗೆ ಒಂದು ವಾರದಲ್ಲೆಲ್ಲ ಖಾಲಿ ಆಗಿಬಿಟ್ಟಿರತ್ತೆ ಇದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿನ ಕಟ್ ಮಾಡಿಕೊಂಡು ಈ ರೀತಿ ಬಾಟ್ಲ ಹಾಲು ಹಾಕಿ ಇಟ್ಬಿಟ್ರೆ ಸುಮಾರು ದಿವಸ ಗಂಟ ಇರುತ್ತೆ. ಸೊ ನಾನಿವಾಗ ಈ ರೀತಿ ರೋಲ್ ಮಾಡಿ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಇನ್ನೂ ಕೊಡಲಿಲ್ಲ, ಮಕ್ಕಳಿಗೆ ಕೊಟ್ಟರೆ ಒಂದೇ ದಿವಸ ಖಾಲಿ ಆಗಿಬಿಡತ್ತೆ. ಚೆನ್ನಾಗಿ ಎರಡು ಮೂರು ದ ಬಿಸಿಲಲ್ಲಿ ಒಣಗಿದ ಮೇಲೆ ನೀವು ಬಾಟ್ಲಲ್ಲಿ ಹಾಕಿ ಇಟ್ಕೊಳ್ಳಿ. ಇಲ್ಲ ಹಸಿ ಹಸಿ ಆದಂಗೆ ಇಟ್ಕೊಂಡ್ಬಿಟ್ರೆ ಸೊ ಬೂಸರು ಬಂದಂಗೆ ಆಗಿಬಿಟ್ಟಿರತ್ತೆ, ಒಂದೊಂದು ಅಂಟ್ಕೊಂಡ್ಬಿಟ್ಟಿರತ್ತೆ. ಸೊ ನೋಡಿ, ನಾನು ಚೆನ್ನಾಗಿ ಮೂರು ನಾಲ್ಕು ದಿವಸ ಒಣಗಿಸಿರೋದ್ರಿಂದ ಈ ರೀತಿಯಾಗಿ ಚೆನ್ನಾಗಿ ಡ್ರೈ ಆಗಿದೆ. ಸೊ ಈ ರೀತಿ ಆದಾಗ ನಾವು ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ಸುಮಾರು ದಿವಸ ಗಂಟೆನ ಇಟ್ಕೊಳ್ಬೋದು. ಸೊ ಇವತ್ತಿನ ಈ ಆಮ್ ಪಾಪಡ ಅಂದರೆ ಮಾವಿನ ಹಣ್ಣಿಂದ ಮಾಡಿರೋಂಥ ಹಪ್ಪಳ ರೆಸಿಪಿ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಸೊ ವಿಡಿಯೋಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಆಮ್ ಪಾಪಡ್ ರೆಸಿಪಿಯೊಂದಿಗೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿ, ನಾನು ಎಲ್ಲನೂ ಇದೇ ರೀತಿ ರೋಲ್ ಮಾಡಿ ಇಟ್ಟಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಮತ್ತು ಇವತ್ತಿನ ಬ್ಲಾಗ್ ಇಷ್ಟ ಆದರೆ like and share and comment ಮಾಡಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.